ಎಸ್, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಪಲ್ಸ್, ನಾನು ಶಿವರಾಜ್. KLE ಸಂಸ್ಥೆಯ ರಾಜರಾಜೇಶ್ವರಿ ಮಹಿಳಾ ಮಹಾವಿದ್ಯಾಲಯದ ವಾರ್ಷಿಕ NSS ಶಿಬಿರ ರಾಣೆಬೆನ್ನೂರು ತಾಲೂಕಿನ ಕುಪ್ಪೆಲೂರು ಗ್ರಾಮದಲ್ಲಿ ನಡೆಯುತ್ತಿದೆ. ನಿನ್ನೆ ನಡೆದ ವೇದಿಕೆಯ ಸಮಾರಂಭದಲ್ಲಿ ವಿವೇಕಾನಂದಾಶ್ರಮದ ಶ್ರೀಗಳು ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಮಾತುಗಳನ್ನಾಡಿ ಅವರಲ್ಲಿ ಸ್ಫೂರ್ತಿಯನ್ನ ತುಂಬಿದ್ದಾರೆ.
ನಾನು ಅಂಥವನ ಮಗಳು ಇಂಥವನ ಮಗಳು ಅಂದ್ಕೊಂಡ್ರೆ ನೀನು ಸೇವೆ ಮಾಡೋಕ್ಕಾಗಲ್ಲ. ನಾನು ಅಷ್ಟು ಓದ್ದವನು ಇಷ್ಟು ಓದ್ದವನು ಅಂತಂದರೆ ಸೇವೆ ಮಾಡೋಕ್ಕಾಗಲ್ಲ. ಒಳಗಡೆಗೆ ಸ್ವಾರ್ಥ ಮತ್ತೆ ಎಲ್ಲ ನನಗೆ ಬೇಕು, ನಾನು ಸುಖವಾಗಿರ್ಬೇಕು ಅಂತ ಬಯಸಿದ್ರು ತ್ಯಾಗ ಮಾಡೋಕ್ಕಾಗಲ್ಲ, ಸೇವೆ ಮಾಡೋಕ್ಕಾಗಲ್ಲ. ಅದಕ್ಕೆ ಒಳಗಡೆಗೆ ತ್ಯಾಗ ಮಾಡಬೇಕು ಅಂದರೆ ನಿಮ್ಮಲ್ಲಿ ಆ ಭಾವನೆ ಬರಬೇಕು. ತ್ಯಾಗ ಮಾಡಿದ ಮೇಲೆ ಸೇವೆ ಮಾಡೋಕ್ಕಾಗುತ್ತೆ. ನಾನು ನೀವು ಕಸ ಗುಡಿಸ್ಬೋದು, ಕಸ ಗುಡಿಸಿದ್ದೆಲ್ಲ ಸೇವೆ ಅಂತಾಗಲ್ಲ. ನೀವು ಆ ಭಾವನೆಯನ್ನು ಮಾಡಲಿಲ್ಲ ಅಂದರೆ ಸೇವೆ ಅಂತಾಗಲ್ಲ. ಸೇವೆ ಅನ್ನೋದಕ್ಕೆ ಒಂದು ಅತ್ಯುತ್ಕೃಷ್ಟವಾದ ಭಾವನೆ. ಯಾರಿಗೆ ಸೇವೆ ಮಾಡ್ತಾ ಇದ್ದೀರಿ ನೀವು? ಯಾರಿಗೆ ಸೇವೆ ಮಾಡಬೇಕು? ಯಾರಿಗೆ ಏನಿಲ್ಲವೋ ಅವರಿಗೆ ನಾವು ಅದನ್ನು ಕೊಡೋದ್ರ ಮೂಲಕ ಸೇವೆ ಮಾಡಬೇಕು. ಈಗ ನಿಮ್ಮ ಮನೆಯಲ್ಲಿ ತಂದೆ ತಾಯಿಗಳಿದ್ದಾರೆ. ತಂದೆ ತಾಯಿಗಳ ಸೇವೆ ಮಾಡೋದು, ಸೇವೆಯ ವಿಧಗಳು ಬೇರೆ ಬೇರೆ ಇದೆ. ನಿಮ್ಮ ಮನೆಯಲ್ಲಿ ತಂದೆ ತಾಯಿಗಳು ಸೇವೆ ಮಾಡಬೇಕು. ನಿಮ್ಮ ಮನೆಯಲ್ಲಿ ಅಜ್ಜ ಅಜ್ಜಿ ಇದ್ದಾರೆ ಅಂತ ತಿಳ್ಕೊಳ್ಳಿ, ಅವರಿಗೆ ಸೇವೆ ಮಾಡಬೇಕು. ಬಹಳ ಜನ ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ ಸಮಾಜದಲ್ಲಿ ಫೋಟೋ ಸಲುವಾಗಿ ಸೇವೆ ಮಾಡ್ತಾ ಇದ್ದಾರೆ. ಏನಂದ್ರೆ ಫೋಟೋ ತಗೊಂಡು ಸ್ಟೇಟಸ್ಗೆ ಹಾಕ್ಬಿಟ್ಟು ಮುಗಿದೋಗ್ತದೆ. ಸೇವೆ ಅಂದ್ರೆ ಅಷ್ಟೇ. ಮನೆಯಲ್ಲಿ ಅಜ್ಜ ಅಜ್ಜಿ ಇದ್ರೆ ಅವ್ರು ನೋಡೋಂಗಿಲ್ಲ, ಯಾಕಂದ್ರೆ ಅದೇನು ಫೋಟೋದಲ್ಲಿ ಬರೋಲ್ಲ. ಫೋಟೋ ಹಾಕೊಂಡು ಯಾರು ಕೇಳ್ತಾರೆ, ನಿಮ್ಮ ಅಜ್ಜ ಅಜ್ಜಿನ ಮಾಡಿ ಬಿಡು ಅಂತಾರೆ ಅಲ್ವಾ? ಅದಕ್ಕೆ ಹಾಗಲ್ಲ. ಸೇವೆ ಅಂದ್ರೆ ಅದೊಂದು ಭಾವ. ತನ್ನಂತೆ ಪರರ ಬಗೆದೊಡೆ ಕೈಲಾಸ ಬಿಂದಾಣವಕ್ಕೂ ಸುಲಭ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಲ್ಲ? ಒಳಗಡೆಗೆ ನಿಮಗೆ ಬೇರೆಯವ್ರ ಸೇವೆ ಮಾಡ್ತಂತ ಭಾವನೆ ಇರಬಾರ್ದು. ಯಾರಿಗೆ ಸೇವೆ ಮಾಡ್ತಾ ಇರ್ತೀರಿ ನೀವು? ನಿಮಗೆ ನೀವು ಸೇವೆ ಮಾಡ್ಕೊಳ್ಬೇಕು. ಬೇರೆಯವ್ರ ಸೇವೆ ಮಾಡಿದ್ರೆ ಉದ್ಧಾರ ಆಗೋದು ಯಾರು? ಸೇವೆ ಮಾಡಿಸ್ಕೊಂಡವನಲ್ಲ, ಯಾರು? ಸೇವೆ ಮಾಡಿದವರು ಉದ್ಧಾರ ಆಗ್ತಾರೆ.
ನಾರಾಯಣ್ ನಾಯ್ಕ್ ಸರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೂಪರ್ ಆಕ್ಟಿವ್ ಅವರು, ಸೂಪರ್ ಯಾವುದೇ ವಿಚಾರ ಬಂದ್ರೂ ಅಷ್ಟೇ ಸಪೋರ್ಟಿವ್ ಆಗಿ ಟೀಮ್ ಜೊತೆ ನಿಂತ್ಕೊಳ್ತಾರೆ. ನನಗೆ ಅನ್ಸುತ್ತೆ ಸಮ್ಟೈಮ್ಸ್ ನಿಜವಾಗ್ಲೂ ಇವ್ರು ಪ್ರಿನ್ಸಿಪಲ್ ಅಥವಾ ನಾರ್ಮಲ್ ಲೆಕ್ಚರರ್ ಅಂತ. ಎಲ್ಲಿ ಯಾವ ವಿಚಾರ ರಾಜೇಶ್ವರಿ ಕಾಲೇಜ್ ನಡೆದ್ರು ಅವ್ರ ಸ್ಟೇಟಸ್ ಅಲ್ಲಿ ನೋಡಿದ್ರೆ ಅಲ್ಲಿ ಮೇಯ್ನ್ ಆಗಿ ಹೈಲೈಟ್ ಕಾಣಿಸೋದೇ ನಮ್ಮ ನಾರಾಯಣ್ ನಾಯ್ಕ್ ಸರ್. ಅದರಲ್ಲೂ ಈ ದಕ್ಷಿಣ ಭಾಗದಿಂದ ಬಂದು ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಇಲ್ಲೇ ನೆಲೆ ನಿಂತು ಉತ್ತರ ಕರ್ನಾಟಕದಲ್ಲಿರುವಂತಹ ಈ ಭಾಗದ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಸ್ಪೋರ್ಟ್ಸ್ ಆಗಿರ್ಬೋದು ಅಥವಾ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಆಗಿರ್ಬೋದು, ಈ ಎಲ್ಲ ವಿಚಾರಗಳಲ್ಲಿ ಸಪೋರ್ಟಿವ್ ಆಗಿ ನಿಂತ್ಕೊಳ್ತಾರೆ. ನ್ಯಾಷನಲ್ ಲೆವೆಲ್ವರೆಗೂ ರಾಜರಾಜೇಶ್ವರಿ ಟೀಮ್ ಪಾರ್ಟಿಸಿಪೇಟ್ ಮಾಡಿದೆ, ಯೂನಿವರ್ಸಿಟಿ ಬ್ಲೂ ಆಗಿದೆ, ಎಲ್ಲ ಸಮಗ್ರ ಪ್ರಶಸ್ತಿಗಳನ್ನು ಕೂಡ ಪಡ್ಕೊಳ್ಳೋ ಲೆವೆಲಲ್ಲಿ ರಾಜರಾಜೇಶ್ವರಿ ಇವತ್ತು ರಾಣೆಬೆನ್ನೂರಲ್ಲಿ ಟಾಪ್ 1 ಅಲ್ಲಿ ನಿಂತ್ಕೊಳ್ಳುತ್ತೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅನ್ಸಲ್ಲ. ಯಾಕಂದ್ರೆ ಅಷ್ಟು ಒಳ್ಳೆ ಸಪೋರ್ಟಿವ್ ಆಗಿರೋ ಫ್ಯಾಕಲ್ಟಿ ಮತ್ತೆ ಅಷ್ಟು ಹೈಪರ್ ಆಕ್ಟಿವ್ ಆಗಿರುವಂತಹ ಪ್ರಿನ್ಸಿಪಲ್ನ ರಾಜರಾಜೇಶ್ವರಿ ಪಡ್ಕೊಂಡಿದೆ. ಮೇ ಬಿ ಎಲ್ಲ ಗರ್ಲ್ಸ್ ಬೆಸ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಷ್ಟೊಂದು ಒಂದು ಫ್ಯಾಕಲ್ಟಿನ ಅವ್ರು ಹೈಯರ್ ಮಾಡ್ಕೊಳ್ಳೋಕ್ ಮುಂಚೆ 1000 ಇಂಟರ್ವ್ಯೂಸ್ನ ಮಾಡ್ತಾರೆ, 1000 ಸರಿ ಅವರನ್ನ ತೂಗಿ ಅಳ್ದು ನೋಡ್ತಾರೆ. ಯಾಕಂದ್ರೆ ನೆಕ್ಸ್ಟ್ ನನ್ನ ಕಾಲೇಜಲ್ಲಿರುವಂತ ಈ ರೆಪ್ಯುಟೇಷನ್, ಮಕ್ಕಳಲ್ಲಿರುವಂತ ಈ ಆಸಕ್ತಿ ನೆಕ್ಸ್ಟ್ ಬರುವಂತ ವ್ಯಕ್ತಿಯಿಂದ ಕಡಿಮೆ ಆಗ್ಬಾರ್ದು ಅಂತ. ಲಾಸ್ಟ್ ಟೈಮ್ ಅವರ ಫಿಸಿಕಲ್ ಎಜುಕೇಶನ್ ಅವರು ಟ್ರಾನ್ಸ್ಫರ್ ಆದ್ಮೇಲೆ ಆ ಒಂದು ಸೀಟನ್ನ ಫಿಲ್ ಮಾಡ್ಕೊಳಕ್ ಅವ್ರು ಎಷ್ಟು ಯೋಚನೆ ಮಾಡಿದ್ರು, ಎಷ್ಟು ಇಂಟರ್ವ್ಯೂಸ್ ಮಾಡಿದ್ರು, ಎಷ್ಟು ಅದ್ರ ಬಗ್ಗೆ ಹುಡ್ಕಾಡಿದ್ರು ಅಂದ್ರೆ ನನಗೆ ನಿಜ ಒಂದು ಫ್ಯಾಕಲ್ಟಿನ ಹೈಯರ್ ಮಾಡ್ಕೊಳಕ್ ಇಷ್ಟೊಂದು ಸರ್ಕಸ್ ಮಾಡ್ತಿದ್ದಾರೆ ನಾರಾಯಣ್ ಸರ್ ಅನಿಸ್ತು. ಆಮೇಲೆ ಅವ್ರ ಉದ್ದೇಶ ಅರ್ಥ ಆಗಿದ್ದಿಷ್ಟೇ, ಈಗಾಗಲೇ ನಾವು ಒಂದು ನೇಮನ್ನ ಬಿಲ್ಡ್ ಮಾಡಿದೀವಿ, ನಮ್ಮ ಮಕ್ಕಳನ್ನ ನಾವು ಆಲ್ರೆಡಿ ಬ್ರ್ಯಾಂಡ್ ಮಾಡಿದೀವಿ, ಆ ಬ್ರ್ಯಾಂಡ್ನ ಉಳಿಸ್ಕೊಂಡು ಹೋಗುವಂತ ವ್ಯಕ್ತಿ ಬೇಕು ಅಂತ. ನಿಜವಾಗ್ಲೂ you guys are really ಒಂಥರ ಲಕ್ಕಿ ಅಂತಾನೆ ಹೇಳ್ಬೋದು ರಾಜರಾಜೇಶ್ವರಿಯಲ್ಲಿ ಸ್ಟಡಿ ಮಾಡೋದಕ್ಕೆ. NSS ಇದು ಒಂಥರ ಮಕ್ಕಳಲ್ಲಿ ತಮ್ಮಲ್ಲಿರುವಂತ ನಾಯಕತ್ವ ಗುಣವನ್ನ ತಾವೇ ಕಂಡ್ಕೊಳ್ಳೋದಕ್ಕೆ ಒಂದು ಬೆಸ್ಟ್ ಪ್ಲಾಟ್ಫಾರ್ಮ್. ನಾನು ಕೂಡ NSS ಇಂದಾನೆ ಬಂದವಳು. ಇವತ್ತು ಒಬ್ಬ ನಿರೂಪಕಿಯಾಗಿ, ಒಬ್ಬ ನ್ಯೂಸ್ CEO ಆಗಿ ನಿಂತ್ಕೊಂಡಿದ್ದೀನಿ. ನನ್ನ ಜೊತೆ ಇನ್ನಷ್ಟು ಜನ ಕಲಿಯೋದಕ್ಕೆ ಅವಕಾಶ ಮಾಡ್ಕೊಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ನಾನು ಮೊದಲು ಹತ್ತಿದಂತಹ ಮೆಟ್ಲೆ ನನ್ನ NSS. ನನ್ನ PU ಟೈಮಲ್ಲಿ ಆಗಿರ್ಬೋದು, ಡಿಗ್ರಿ ಟೈಮಲ್ಲಿ ಆಗಿರ್ಬೋದು, ಈ NSS ಅನ್ನೋದೇನಿದೆ ರಾಷ್ಟ್ರೀಯ ಸ್ವಯಂ ಯೋಜನೆ, ಇದು ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಸಾಮಾಜಿಕ ಸಮಸ್ಯೆಗಳೇನಿದೆ, ಹಳ್ಳಿ ಭಾಗದಲ್ಲಿ ಒಗ್ಗಟ್ಟಾಗಿ ಹೇಗೆ ಬದುಕಬಹುದು, ಅಲ್ಲಿನ ಸಮಸ್ಯೆಗಳನ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ಬೋದು, ಈ ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳೋಕೆ ಒಂದ್ ರೀತಿ ಬ್ಯಾಕ್ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋದೇ ಈ NSS. ಸ್ವಾತಂತ್ರ್ಯ ಬಂದ ನಂತರ ಮಹಾತ್ಮ ಗಾಂಧೀಜಿಯವರ ಶತಮಾನೋತ್ಸವ ಏನು ಜನ್ಮ ಶತಮಾನೋತ್ಸವದ ಸವಿ ನೆನಪಿಗೋಸ್ಕರ ಅದರ ಅಂಗವಾಗಿ ಪ್ರಾರಂಭ ಮಾಡಿದಂಥದ್ದೇ ಈ ರಾಷ್ಟ್ರೀಯ ಸ್ವಯಂ ಯೋಜನೆ. 1969ರಿಂದ ಪ್ರಾರಂಭವಾಗಿರುವಂಥದ್ದು ಈಗ 2026 ಆದ್ರೂ ಇನ್ನೂ ಕೂಡ ಪ್ರತಿ ಶಾಲಾ ಏನು ಕಾಲೇಜು ವಿಶ್ವವಿದ್ಯಾಲಯಗಳು ಕೂಡ ತನ್ನದೇ ಒಂದು ಘಟಕ, ಅದಕ್ಕೆ ಒಬ್ಬ ಲೀಡರ್ನ ಇಟ್ಕೊಂಡು ಅಷ್ಟು ಸ್ಟೂಡೆಂಟ್ಸ್ಗಳನ್ನ ಒಂದು ಹಳ್ಳಿಗೆ ಕರ್ಕೊಂಡು ಹೋಗಿ ವಾರ್ಷಿಕ ಸಭೆಗಳು, ಶಿಬಿರಗಳಾಗಿರ್ಬೋದು, ಅರ್ಧವಾರ್ಷಿಕ ಶಿಬಿರಗಳಾಗಿರ್ಬೋದು, ಈ ರೀತಿಯ ಸ್ಕೀಮ್ಗಳನ್ನ ಹಾಕೊಂಡು ಮಕ್ಕಳಲ್ಲಿ ಸಂಘಟನಾ ಶಕ್ತಿ ಆಗಿರ್ಬೋದು ಅಥವಾ ಒಗ್ಗಟ್ಟಾಗಿ ಹೇಗೆ ಕೆಲಸ ಮಾಡ್ಬೇಕು ಅನ್ನೋದಾಗಿರ್ಬೋದು, ನಿಷ್ಕಲ್ಮಶವಾಗಿ ಯಾವ ರೀತಿ ಬೆಳಿಬೇಕು ಅನ್ನೋದನ್ನ ಈ NSS ಮಕ್ಕಳಲ್ಲಿ ತುಂಬಿಕೊಡುತ್ತೆ.
ಇನ್ನೊಂದು ರಾಜರಾಜೇಶ್ವರಿ ಹೆಣ್ಣು ಮಕ್ಕಳ ಕಾಲೇಜು. ನಾನು ಹೇಳಕ್ ಇಷ್ಟಪಡ್ತೀನಿ, ಒಂದು ಕಾಲ ಇತ್ತು ಕೇವಲ ಹೆಣ್ಣು ಮನೆಗೆ ಮಾತ್ರ ಸೀಮಿತ, ಸಂಸಾರಕ್ಕೆ ಮಾತ್ರ ಸೀಮಿತ ಅನ್ನೋ ಕಾಲ. ಅದರ ನಂತರ ಹೆಣ್ಣು ಕಲಿಯೋದಕ್ಕೆ ಯಾವತ್ತು ಆಚೆ ಬಂದ್ಲು, ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಶಾಲಾ ಕಾಲೇಜುಗಳಲ್ಲಿ ನೀವು ನೋಡ್ಬೋದು, ಹೆಣ್ಣು ಮಕ್ಕಳ ಅಟೆಂಡೆನ್ಸ್ ಅಥವಾ ಹೆಣ್ಣು ಮಕ್ಕಳ ಸಂಖ್ಯೆನೇ ಹೆಚ್ಚಾಗಿರುತ್ತೆ ಗಂಡು ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ. ಮತ್ತೆ ಎಲ್ಲ ರಂಗದಲ್ಲೂ ಆಟೋ ರಿಕ್ಷಾದಿಂದ ಇಟ್ಕೊಂಡು ಇವತ್ತು ಅಂತರಿಕ್ಷದವರೆಗೂ ಗಗನ ಸಖಿಯಾಗಿ ಕೂಡ ಹೆಣ್ಮಕ್ಳು ತಮ್ಮ ಕಾರ್ಯಕ್ಷೇತ್ರವನ್ನ ಅಲ್ಲಿವರೆಗೂ ಪಸರಿಸ್ತಾರೆ. ಅದಕ್ಕೆ ಕಾರಣ ನಮ್ಮ ತಂದೆ ತಾಯಿಗಳು ಆ ಸಮಾಜದಲ್ಲಿರುವಂತಹ ಆ ಕಟ್ಟುಪಾಡುಗಳನ್ನ ಮೀರಿ ನಮಗೆ ಬಲವನ್ನ ತುಂಬಿ ನಮ್ಮ ಮೇಲೆ ನಂಬಿಕೆಯನ್ನ ಇಟ್ಟು ನಮ್ಮ ಮನೆ ಹೊಸಲನ್ನ ದಾಟಿ ಸಮಾಜದಲ್ಲಿ ನಾವೊಂದು ಧೈರ್ಯವನ್ನ ಕಲ್ತ್ಕೊಬೇಕು, ಸಮಾಜದಲ್ಲಿ ನಮ್ಮ ಮಕ್ಕಳೊಂದು ಸ್ಥಾನವನ್ನ ಇಟ್ಕೊಳ್ಬೇಕಂತ ನಮ್ಮ ಮೇಲೆ ನಂಬಿಕೆಯನ್ನ ಇಟ್ಕೊಂಡು ಆಚೆ ಕಳಿಸಿದ್ರಲ್ಲ, ಮೊದಲು ನಾವು ಆ ತಂದೆ ತಾಯಿಗಳಿಗೆ ಋಣಿಯಾಗಿರ್ಬೇಕು.
ಎಲ್ಲರಿಗೂ ನಮಸ್ಕಾರ. KLE ಸಂಸ್ಥೆ ರಾಜರಾಜೇಶ್ವರಿ ಕಲಾ ಮತ್ತು ವಾಣಿಜ್ಯ ಮಹಿಳಾ ಮಹಾವಿದ್ಯಾಲಯ ರಾಣೆಬೆನ್ನೂರು. ನನ್ನ ಹೆಸರು ರೋಹಿಣಿ ವಾಗೀಶ್ ಕರಡಿಮಠ್. ಪ್ರತಿ ವರ್ಷವೂ NSS ಕ್ಯಾಂಪನ್ನು ನಾವು ಆಯೋಜಿಸುತ್ತಿದ್ದೇವೆ. ಅದರಂತೆಯೂ ಕೂಡ ಕುಪ್ಪೇಲೂರಿನಲ್ಲಿ ಈ ವರ್ಷವೂ ಸಹ NSS ಕ್ಯಾಂಪನ್ನು ಆಯೋಜಿಸಿದ್ದೇವೆ. ನಮ್ಮ ಪ್ರಾಂಶುಪಾಲರಾಗಲಿ ಹಾಗೂ ಸ್ಥಾನಿಕ ಆಡಳಿತ ಮಂಡಳಿಯಾಗಲಿ ತುಂಬ ಪ್ರತಿ ವರ್ಷವೂ ತುಂಬ ಸಪೋರ್ಟಿವ್ ಆಗಿ ನಮ್ಗೆ ಸಹಕಾರ ನೀಡ್ತಾರೆ. ಅದರಂತೆ ಈ ಸಲವೂ ಸಹ ಸಹಕಾರ ನೀಡ್ಯಾರ. ತುಂಬ ಅಚ್ಚುಕಟ್ಟಾಗಿ ಕ್ಯಾಂಪನ್ನು ಮಾಡ್ತಿದ್ದಾರೆ.
ನಾವು KLE ಸಂಸ್ಥೆಯ ರಾಜರಾಜೇಶ್ವರಿ ಕಲಾ ಮತ್ತು ವಾಣಿಜ್ಯ ಮಹಿಳಾ ಮಹಾವಿದ್ಯಾಲಯ ರಾಣೆಬೆನ್ನೂರು. ನಾವು ರಾಜರಾಜೇಶ್ವರಿ ಕಾಲೇಜಿಂದ NSS ಕ್ಯಾಂಪನ್ನು ಕುಪ್ಪೇಲೂರಿನಲ್ಲಿ ಮಾಡುತ್ತಿದ್ದೇವೆ. ನಾವು NSS ಕ್ಯಾಂಪನ್ನು ಕುಪ್ಪೇಲೂರು ಅಥವಾ ಹಳ್ಳಿಯಲ್ಲಿ ಮಾಡುವ ಉದ್ದೇಶವೇನೆಂದರೆ, ಹಳ್ಳಿ ಜನರ ಜೀವನವನ್ನು ನಾವು ತಿಳಿದುಕೊಂಡು ಅವರ ಜೀವನ ಶೈಲಿ ಆಗಲಿ ಅವರ ವ್ಯಕ್ತಿತ್ವ ಆಗಲಿ ಅದನ್ನು ನಾವು ತಿಳಿದುಕೊಂಡು ನಮ್ಮಲ್ಲಿರುವ ಮಾಹಿತಿಯನ್ನು, ಆರೋಗ್ಯ ಆಗಲಿ ಪಶುವದಾಗಲಿ ಯಾವುದೇ ಮಾಹಿತಿಯನ್ನು ಹಳ್ಳಿಯ ಜನರಿಗೆ ತಿಳಿಸಿ ಅವರಲ್ಲಿ ಮಾಹಿತಿಯನ್ನು ನೀಡಿ ಅವರಿಗೆ ಆರೋಗ್ಯದ ಬಗ್ಗೆ ಅರಿವನ್ನು ಮೂಡಿಸುವುದಕ್ಕಾಗಿ NSS ಕ್ಯಾಂಪನ್ನು ಹಳ್ಳಿಗಳಲ್ಲಿ ಆಯೋಜನೆ ಮಾಡುತ್ತೇವೆ. ಮತ್ತು ಹಳ್ಳಿಗಳಲ್ಲಿ ಆರೋಗ್ಯದ ಬೆಳವಣಿಗೆಯನ್ನು ಸಹ ಮಾಡುತ್ತೇವೆ. ಮತ್ತು NSS ಕ್ಯಾಂಪ್ನೇ ವಿದ್ಯಾರ್ಥಿನಿಯರು ಅಥವಾ ವಿದ್ಯಾರ್ಥಿಗಳು ಬರುವ ಉದ್ದೇಶವೇನೆಂದರೆ, NSS ಕ್ಯಾಂಪಿನಿಂದ ಲೀಡರ್ಶಿಪ್ ಕ್ವಾಲಿಟಿ ಆಗಲಿ ಮತ್ತು ತಂಡದ ಬೆಳವಣಿಗೆ ಹೇಗೆ ಮಾಡಬೇಕು ಮತ್ತು ತಂಡದಿಂದ ನಾವು ಯಾವ ರೀತಿ ಲೀಡರ್ಶಿಪ್ ಕ್ವಾಲಿಟಿಯನ್ನು ತೆಗೆದುಕೊಳ್ಳುತ್ತೇವೆಂದು ತಿಳಿದುಕೊಳ್ಳುವುದಕ್ಕೆ NSS ಕ್ಯಾಂಪ್ಗೆ ಬರುತ್ತಿದ್ದೇವೆ. ಮತ್ತು ನಮ್ಮ ಕಾಲೇಜು ರಾಜರಾಜೇಶ್ವರಿ ಕಾಲೇಜಿನಲ್ಲಿ ನಮ್ಮ ಪ್ರಾಚಾರ್ಯರಾಗಲಿ ಮತ್ತು ಅಧ್ಯಾಪಕರಾಗಲಿ ಪ್ರತಿಯೊಬ್ಬರು ಕೂಡ NSS ಕ್ಯಾಂಪ್ಗೆ ಹೆಚ್ಚಿನದಾಗಿ ಪ್ರೋತ್ಸಾಹವನ್ನು ನೀಡಿ NSS ಕ್ಯಾಂಪನ್ನು ಪ್ರತಿ ವರ್ಷ ಕೂಡ ಯಶಸ್ವಿಯಾಗಿ ನಡೆಸಿಕೊಳ್ಳುತ್ತಾ ಬಂದಿದ್ದಾರೆ. ಈ ವರ್ಷವೂ ಕೂಡ ದಿನಾಂಕ 10/2/2026 26ರಿಂದ ದಿನಾಂಕ 16/2/2026ರವರೆಗೂ ಕೂಡ ಕುಪ್ಪೇಲೂರಿನಲ್ಲಿ NSS ಕ್ಯಾಂಪನ್ನು ಮಾಡಿ ಕುಪ್ಪೇಲೂರಿನ ಜನರು ಕೂಡ ಹೆಚ್ಚಿನದಾಗಿ ಪ್ರೋತ್ಸಾಹವನ್ನು ನೀಡುತ್ತಿದ್ದಾರೆ. ಇದೇ ರೀತಿ ನಮ್ಮ NSS camp ಮುಗಿಯುವವರೆಗೂ ಅವರು ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿ NSS ಕ್ಯಾಂಪನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರಲ್ಲೂ ಕೇಳಿಕೊಳ್ಳುತ್ತೇವೆ. Thank you.